ಜೀವನದಲ್ಲಿ ಯಾವುದನ್ನ ನೀನು ಅಂದುಕೊಂಡಿದ್ದೀಯೋ ಆ ಕಾರ್ಯವನ್ನ ಮಾಡಲಿಕ್ಕೆ ದೇವರು ಶಕ್ತನಾಗಿದ್ದಾನೆ. ಆದ್ರಿಂದ ದಿನಗಳು ಒಂದು ವೇಳೆ ಉರುಳಿ ಹೋದ್ರು, ವರ್ಷಗಳು ಒಂದು ವೇಳೆ ಉರುಳಿ ಹೋದ್ರು, ಯಾವುದನ್ನ ನೀನು ಆಗಲ್ಲ ಅಂತ ಅಂದುಕೊಂಡಿದೆಯೋ, ಇವತ್ತು ನೀನ್ ದೇವರ ಮೇಲೆ ಅಬ್ರಹಾಮನ ಹಾಗೆ ದೃಢವಾದ ನಂಬಿಕೆಯನ್ನಿಟ್ಟು, ಚಂಚಲ ಮನಸ್ಸನ್ನು ಇಡದೆ ದೇವರ ಮೇಲೆ ದೃಢವಾದ ನಂಬಿಕೆ ಇಡುವಾಗ ಕರ್ತನು ನೀನು ಅಂದುಕೊಂಡ ಕಾರ್ಯವನ್ನ ಆತನು ಮಾಡಿಯೇ ಮಾಡುತ್ತಾನೆ. ವಾಗ್ದಾನಗಳನ್ನು ನೆರವೇರಿಸಿಯೇ ನೆರವೇರ. ನೋಡಿ, ಮಾರ್ಗವೇ ಕಾಣದೇ ಇದ್ರು ಕೂಡ. Amen, hallelujah. ಇನ್ನೇ ನಮಗೆ 100 ವರ್ಷ ವಯಸ್ಸಾಯ್ತು, ಇನ್ನೇನು ಅನ್ನುವ ಮಾರ್ಗವೇ ಕಾಣದೇ ಇರುವಾಗಲೂ ಕೂಡ ದೇವರು ಅವನ ನಂಬಿಕೆಯನ್ನ ದೇವರು ನೋಡ್ತಾ ಇದ್ದಾನೆ. ಆಮೆನ್. ನನ್ನ ಮಗ ನನ್ನ ಹತ್ಕೊಂಡಿದ್ದಾನೆ, ಅವನು ದೃಢವಾದ ನಂಬಿಕೆಯನ್ನಿಟ್ಟಿದ್ದಾನೆ. ಅವನ ಮನಸ್ಸಲ್ಲಿ ಏನಿಲ್ಲ, ಚಂಚಲತನ ಇಲ್ಲ. ಅವನು ವಾಗ್ದಾನಗಳ ಮೇಲೆ ಭರವಸೆ ಇಟ್ಟು ಕಾಯ್ತಾ ಇದ್ದಾನೆ. ಇವತ್ತು ಯಾರೆಲ್ಲ ದೇವರ ಮಾತಿನ ಮೇಲೆ, ವಾಗ್ದಾನಗಳ ಮೇಲೆ ನಂಬಿಕೆಯನ್ನು ಇಟ್ಟು ನೀವು ದೇವರ ಕಾರ್ಯಗಳಿಗೆ ಕಾಯ್ತಿರೋ, ಖಂಡಿತವಾಗಿಯೂ ದೇವರು ವಾಗ್ದಾನಗಳ ನೆರವೇರಿಸುವ ದೇವರಾಗಿದ್ದಾನೆ. ಆಮೆನ್. ಯಾಕೆಂದ್ರೆ ವಾಗ್ದಾನಗಳು ನೆರವೇರಿಸುವ ಇಸ್ರಾಯೇಲರಿಗೆ ಮಾಡಿದ ಅತಿ ಶ್ರೇಷ್ಠ ವಾಗ್ದಾನಗಳಲ್ಲಿ ಒಂದು ವಾಗ್ದಾನ ಕೂಡ ಏನಾಗ್ಲಿ ಒಂದೇ ಬಿದ್ದು ಹೋಗ್ಲಿಲ್ಲ. ನಮ್ ದೇವರು ಏನನ್ನ ಹೇಳ್ತಾನೋ ಅದನ್ನ ಮಾಡಿಯೇ ಮಾಡುವ ದೇವರಾಗಿದ್ದಾನೆ. ಆಮೆನ್. ಮನುಷ್ಯ ಮಾತು ಕೊಟ್ಟು ತಪ್ಪುತ್ತಾನೆ, ಆದ್ರೆ ಪರಲೋಕದ ದೇವರು ಮಾತನ್ನ ಕೊಟ್ಟ ಮೇಲೆ ಆ ಮಾತನ್ನ ನೆರವೇರಿಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಮನುಷ್ಯನಾದ್ರೂ ಎರಡು ಮಾತಿನವರು, ದೇವರಾದರೂ ಏನನ್ನ ನುಡಿತಾನೋ ಅದನ್ನೇ ನೆರವೇರಿಸುವ ದೇವರಾಗಿದ್ದಾನೆ. ಆಮೆನ್. ದೇವರೇನ್ ಮಾತಾಡ್ತಾರೋ ಅದು ನೆರವೇರಿಸ್ತಾನೆ. ದೇವರ ಮೇಲೆ ನಂಬಿಕೆ ಇಡು, ಚಂಚಲವಾದ ಮನಸ್ಸನ್ನ ತೆಗೆದಾಕೋ. ಅಬ್ರಾಮನು ದೃಢವಾದ ನಂಬಿಕೆಯನ್ನಿಟ್ಟು ಆತನು ಹೆಂಗೆ ಕಾದನೋ, ಇವತ್ತು ನಾವುಗಳು ದೇವರ ಬಳಿಯಲ್ಲಿ ಕಾಯುವಾಗ ವಾಗ್ದಾನಗಳು ನೆರವೇರಿಸುವ ದೇವರಾಗಿದ್ದಾನೆ. ಕರಗಳ ತಟ್ಟಿ ದೇವರಿಗೆ ಮಹಿಮೆಪಡಿಸೋಣ.